ಹಮ್ಮಿಕೊಂಡ ಉದ್ದೇಶ ಅಂದರೆ ನಮಗೆ ಉಡುಪಿಯಲ್ಲಿ ಬದಲಾವಣೆ ಬೇಕು. ಕಳೆದ 10 ವರ್ಷದಿಂದ ಒಬ್ಬರನ್ನೇ ಮಾಡಿ ನಾವು, ಅವರು ಮೋದಿ ಹೆಸರಲ್ಲಿ ಬರುದು ಖಾಲಿ. ಮೋದಿ ನಮ್ಮದು BJP ಅಂತ, ಅಭಿವೃದ್ಧಿ ಇಲ್ಲ. ಕಳೆದ 10 ವರ್ಷದಿಂದ ಚುನಾವಣೆ ಆಗುವಾಗ ಬರ್ತಾರೆ, ಆದಮೇಲೆ ಹೋಗ್ತಾರೆ, ಇನ್ನೊಂದು 5 ವರ್ಷ ಬಿಟ್ಟು ಬರ್ತಾರೆ, ಪುನಃ ಹೋಗ್ತಾರೆ. 24ಕ್ಕೆ ಪುನಃ ಸಲ ಬಂದಿದ್ದಾರೆ. ಅದು ನಾನೇ ಉಡುಪಿದ ಅಭ್ಯರ್ಥಿ. ಯಾರು ಹೇಳಿದ್ದು ಅವರ ಅಭ್ಯರ್ಥಿ ಅಂತ? ಕಾರ್ಯಕರ್ತರು ಹೇಳ್ಬೇಕಲ್ಲ ನಮ್ಗೆ ಇಂಥವ್ರು ಬೇಕಂತ. ಇವರೇ ನಾನೇ ಉಡುಪಿದ ಅಭ್ಯರ್ಥಿ ನಾನೇ ಅಂತ ಹೇಳ್ಕೊಳ್ಳಿಕ್ಕೆ ಆಗ್ತದಾ? ಯಾರು ಹೇಳಿಲ್ಲ ಅವರಿಗೆ, ಅವರು ಹೇಳ್ಕೊಳ್ಳುದಾ? ಈಗಾದರೆ Udupi ಅಭಿವೃದ್ಧಿ ಆಗಿದೆ ಹೇಗೆ? 5 ವರ್ಷಕ್ಕೊಂದ್ಸಲ ಬಂದು ನಮ್ಮಲ್ಲಿ Udupi ಕರಾವಳಿ ಬೈಪಾಸಿಂದ ಮಲ್ಪೆವರೆಗೆ 3.75 ಕಿಲೋಮೀಟರ್ 10 ವರ್ಷದಿಂದ ಅದೊಂದು ಅವರು ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. 140 ಕಿಲೋಮೀಟರ್ ಮಾಡ್ತಾರೆ ಯಾರು? ನಮ್ಮ ಮೈಸೂರಿನವರು. ಇಲ್ಲಿ ಒಂದು 3 ಕಿಲೋಮೀಟರ್ ಆಗುದಿಲ್ಲ ಅಂದ್ರೆ ಎಷ್ಟು ಬೇಜವಾಬ್ದಾರಿ ಅವರದ್ದು. ಹಾಗಾದ್ರೆ
ದೇಶದಲ್ಲಿ ನಂಬರ್ 1 ಇರುವ ಬಂದರು ನಮ್ಮದು.
ಪ್ರವಾಸೋದ್ಯಮದಲ್ಲಿ ಮೀನುಗಾರಿಕೆ ಮತ್ತೆ ಇಲ್ಲಿ ಅದಕ್ಕೆಲ್ಲ ರೋಡೆಲ್ಲ ಬೇಡವಾ? ಮುಂಚಿನಾಗಿ ಈಗ ಎಷ್ಟು ಜಾಸ್ತಿ ಆಗಿದೆ ವೆಹಿಕಲ್ ಎಲ್ಲ.
ಅಭಿವೃದ್ಧಿ ಆಧಾರದಲ್ಲಿ ಅವರು ಚುನಾವಣೆಗೆ
ಎಂತ ಅಭಿವೃದ್ಧಿ ಅಂತ ಬಂದು ಹೇಳಿ ಮಾರಿ, ನಮ್ಮ ಹತ್ರ ಕಾರ್ಯಕರ್ತರದ್ದು ಬಂದು ಹೇಳಿ, ಅವರು ಅಭಿವೃದ್ಧಿ ತೋರಿಸ್ಲಿ.
ಅಭಿವೃದ್ಧಿ ತೋರಿಸ್ಲಿ ಅವರು, ಅಭಿವೃದ್ಧಿ ತೋರಿಸ್ಲಿ,
ಅವರು ತೋರಿಸಿದ ಮೇಲೆ ನಾವು ಹೇಳ್ತೇವೆ, ಅವ್ರಿಗೆ ಉತ್ತರ ನಾವು ಕೊಡ್ತೇವೆ.
ಅವರು ಹೇಳ್ತಾರಲ್ಲ, ಇಲ್ಲಿ ಬಂದು
ನಾವು ಕೊಡ್ತೇವೆ ಉತ್ತರ.
ಎಲ್ಲೇ ಕೂತ್ಕೊಂಡು ಪೇಪರ್ ಅಲ್ಲಿ
ಮಾತಾಡ್ಲಿ.
ಅಭಿವೃದ್ಧಿ ಯಾವುದು
ಅವ್ರು ಅಲ್ಲಿ
ನಾನು ಅಭಿವೃದ್ಧಿ
ಮಾಡಿದೆ ಅಂತ ತೋರಿಸ್ಲಿ ಅವ್ರು ಫಸ್ಟ್.
ಕುತ್ಕೊಂಡು ಸ್ಟೇಟ್ಮೆಂಟ್ ಕೊಡೋದಲ್ಲ, ಇಲ್ಲಿ ಬರ್ಲಿ, ನಮ್ಮ ಹತ್ರ ಕೂತು ಇಲ್ಲಿ ಮಾತಾಡ್ಲಿ, ನಾವು ಅವರಿಗೆ
ಮಾಡಿದೆ ಅಂತ ಹೇಳುದಲ್ಲ, ಎಲ್ಲೇ ಕೂತ್ಕೊಂಡು ಇಲ್ಲಿ ಬಂದು ಕಾರ್ಯಕರ್ತರನ್ನು ಕರೀಲಿ, ಅಭಿವೃದ್ಧಿ ಹೇಳಿ ಮಾತಾಡಲಿ,
ಕಾರ್ಯಕರ್ತರ ಕರೆಸಿ
ಉತ್ತರ
ನಾವು ಹೇಳ್ತೇವೆ ಉತ್ತರ.
ತೋರಿಸ್ಲಿ ಅವರು, ಯಾವುದು ಅಭಿವೃದ್ಧಿ
ಕೊಡ್ತೇವೆ. ಮೀಡಿಯಾದಲ್ಲಿ
ಮತ್ತೆ
ಮಾಡಿದೆ ಅಂತ
ಮಾತಾಡೋದಲ್ಲ.
ಮೀಡಿಯಾದಲ್ಲಿ ನಾನು ಸಹ ಮಾತಾಡ್ತೀನಿ, ಈಗ ಮಾತಾಡ್ತಿದ್ದೇನೆ, ಹಾಗೆ ಮಾತಾಡ್ತೇನೆ ಎಲ್ಲೇ
ತೋರಿಸ್ಲಿ ಅವರು.
ಎಲ್ಲಿ ಅವರು ಎಲ್ಲಿ ಇದ್ಕೊಂಡು ಮಾತಾಡುದು?
ಕೂತ್ಕೊಂಡು.
ಯಾರ ಹತ್ರ ಕೇಳಿ ಇಲ್ಲಿ ಬಂದಿದ್ದಾರ? ಯಾರಾದ್ರೂ ನೋಡಿದ್ದಾರ ಅವರನ್ನು 10 ವರ್ಷದಿಂದ?
ಆ ಪೇಮೆಂಟ್ ಇದರಲ್ಲಿ ಬಂದದಂತ ಕಾರ್ಯಕರ್ತ
ಎಲೆಕ್ಷನ್ ಮಾಡುವುದು ಆಯ್ತು ಅಂತ ಹೇಳುವುದು, ಸೀದಾ ಹೋಗುದೆ. ಇಲ್ಲಿ ಯಾವಾಗ ಬಂದಿದ್ದಾರೆ ಅವರು?
ಈಗ ಕಾರ್ಯಕರ್ತರು ಎಂತಾದ್ರು ಹೇಳಿದ್ರೆ ಪೇಮೆಂಟ್ ಕಾರ್ಯಕರ್ತ ಹೌದು, ಅವರು
ಒಂದು ಮನೆ ಉಂಟ ಅವರಿಗೆ? ಒಂದು ಆಫೀಸ್ ಉಂಟಾ? ಇಲ್ಲಿ
ಪೇಮೆಂಟ್
ಅದು
ಎಂತದಿಲ್ಲ ಅವರಿಗೆ.
ಕಾರ್ಯಕರ್ತರು ಹೇಳ್ತಾರೆ.
ಪೇಮೆಂಟ್ನವರೆಲ್ಲ ಅವರು ಯಾರೋ ಮಾಡಿಸಿದ್ದು.
ಎಲ್ಲೆಲ್ಲಿದ್ದವರನ್ನೆಲ್ಲ ಇಲ್ಲಿ ಕೂತ್ಕೊಳಿಸಿ ಅಂತ
ನಾವು ಸ್ವ
ಮುಂಚಿನ ವಿಡಿಯೋ ಎಲ್ಲ ತೆಗೆದು ನೋಡಿ,
ನಮ್ಮ ಇದಕ್ಕೆ
ಇಚ್ಛೆಯಿಂದ.
ಇವರೇ ಇರುದು, ನಾವೇ ಇರುದು, ಎಲ್ಲರೂ ಇವರೇ, ಯಾರು ಚೇಂಜ್ ಆಗ್ಲಿಲ್ಲ.
ಅಭಿವೃದ್ಧಿ ಅಂತ ಹೇಳ್ತಾರ? ಮೋದಿ ಅಂತ ವ್ಯಕ್ತಿ ಅಲ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.